Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮರ್ರೆ? ನಾವೀಗ ಇತ್ತಲ್ಲ udupi ಜಿಲ್ಲೆ ಸಾಲಿಗ್ರಾಮದಲ್ಲಿ ಇತ್ತು ಇವತ್ತು. ಇವತ್ತು saligrama gurunarshimma ದೇವಸ್ಥಾನದಲ್ಲಿ ಇತ್ತು ಇವತ್ತು ಶ್ರಾವಣ ಶನಿವಾರ ಮರ್ರೆ. ಶ್ರಾವಣ ಶನಿವಾರಕ್ಕೋಸ್ಕರ ಬಂದಿತ್ತು ಕಾಣಿ ಇವತ್ತು. ಇವತ್ತು ನಾಲ್ಕನೇ ಶ್ರಾವಣ ಶನಿವಾರ ಕಾಣಿ. ಮತ್ತು ಜನನೂ ಹಾಗೆ ತುಂಬ ಜನ ಇದ್ರು ಮಾತ್ರ. ತುಂಬ ಜನ ಭಕ್ತಾದಿಗಳೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಬರ್ತಾರೆ. ಬಹಳ ಫೇಮಸ್ ಮಾರ್ರೆ ಇಲ್ಲಿ gurunarshimma ದೇವಸ್ಥಾನದಲ್ಲಿ ಇತ್ತು ಶ್ರಾವಣ ಶನಿವಾರ ಅಂತದ್ದು. ಈಗ ಮಧ್ಯಾಹ್ನ ಟೈಮ್ ಹನ್ನೊಂದು ಗಂಟೆ ಆಯ್ತು. ಮತ್ತು ಮಧ್ಯಾಹ್ನ ಹನ್ನೆರಡುವರೆ ಗಂಟೆ ಮೇಲೆ ಮಹಾ Anna prasada ಅಲ್ಲಿತ್ತೆ. ಅದಕ್ಕೋಸ್ಕರ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳೆಲ್ಲ ಬರ್ತಾರೆ. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಿ ಅಕ್ಕ, ಲಾಸ್ಟಾಗಿ ಕಾಣಿ. ಹಾಗೆ ಮತ್ತು ಎಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಆದಷ್ಟು ಈ ವಿಡಿಯೋ ಇತ್ತಲ್ಲ ಶೇರ್ ಮಾಡಿ. ಬನ್ನಿ ಹಾಗೆ ನಾವೀಗ ಫಸ್ಟಿಗೆ ದೇವಸ್ಥಾನ ಒಳಗೆ ಹೋಗಪ್ಪ. ಒಳಗೋಗಿ gurunarshimma ದೇವರ ದರ್ಶನ ಮಾಡಿ ಆಮೇಲೆ ಈ ಶ್ರಾವಣ ಶನಿವಾರ ವಿಶೇಷ ಅಂತೆಲ್ಲ ಇತ್ಕೊಂಬಂಗ್ರಕ್ಕ. ಈ ಶ್ರಾವಣ ಮಾಸದಲ್ಲಿ ಇತ್ತಲ್ಲ, ಶ್ರಾವಣ ಶನಿವಾರ ಸಾಲಿಗ್ರಾಮಕ್ಕಿತ್ತಲ್ಲ, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬರ್ತಾರೆ. ಮತ್ತು ಇಲ್ಲಿ ಪಕ್ಕದಲ್ಲೇ ಇದು ಆಂಜನೇಯ ದೇವಸ್ಥಾನ ಇತ್ತು. ಈ ದೇವಸ್ಥಾನಕ್ಕೆ ಬಂದ ಪ್ರತಿಯೊಬ್ಬರು ಆಂಜನೇಯ ದೇವಸ್ಥಾನ ಭೇಟಿ ನೀಡಿ ಹೋಗ್ತಾರೆ. ಈ ವಿಡಿಯೋ ಕೊನೆಯಲ್ಲಿ ಸಹ ನೀವು ಆಂಜನೇಯ ದೇವಸ್ಥಾನ ಕಾಣ್ಲಕ್ಕ. ಮತ್ತು ಈ ವಿಡಿಯೋ ಇತ್ತು ಆದಷ್ಟೆಲ್ಲ ಶೇರ್ ಮಾಡಿ ಅಕ್ಕ. ಕಾರಣ ಇದೀಗ ದೇವಸ್ಥಾನ ಒಳಗೆ ಹೋತಿತ್ತು ನಾವು ಅಷ್ಟೇ. ಈಗ ಈಗ ಸ್ವಲ್ಪ ಜನ ಕಮ್ಮಿ ಇದ್ರು ಅಂದರೆ ಟೈಮ್ ಆಗಲಿಲ್ಲ ಅಲ್ಲ. ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಅಷ್ಟು ರಶ್ ಇರ್ತರು ಮಾತ್ರ. ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬ ಜನ ಭಕ್ತಾದಿಗಳೆಲ್ಲ ಬರ್ತಾರೆ. ಅಂದರೆ ಹನ್ನೆರಡುವರೆ ಮಹಾ ಅನ್ನ ಸಂತರ್ಪಣೆ ಇತ್ತಲ್ಲಿ, ಅದಕ್ಕೋಸ್ಕರ ಮಧ್ಯಾಹ್ನ ಎಲ್ಲ ಲೇಟ್ ಮಾಡಿ ಬರ್ತಾರೆ ಸ್ವಲ್ಪ ಅಷ್ಟೇ. ಕಾರಣ ಇದೀಗ ದೇವಸ್ಥಾನ ಒಳಗೆ ಈಗ ಬನ್ನಿ, ನಾವೀಗ ಫಸ್ಟ್ ಈಗ ದೇವಸ್ಥಾನ ಒಳಗೆ ಹೋತಿತ್ತು. ಈಗ ದೇವ್ರ ದರ್ಶನ ಮಾಡು. ಈಗ ದೇವ್ರ ದರ್ಶನ ಮಾಡಿ ಆಮೇಲೆ ದೇವಸ್ಥಾನದಿಂದ ಹೊರಗೆ ಬಪ್ಪ ಆಮೇಲೆ. ಕಾರಣ ಎಷ್ಟೊಂದು ಜನ ಭಕ್ತಾದಿಗಳಿದ್ರು ಕಣಿ, ಫುಲ್ ಲೈನ್ ಇತ್ತು ಮಾತ್ರ. ಬನ್ನಿ ಈಗ ದೇವ್ರ ದರ್ಶನ ಮಾಡೋ ನಾವು. ಈಗ ದೇವ್ರ ದರ್ಶನ ಎಲ್ಲ ಆಯ್ತು ಕಾರಣ ಇದೆಲ್ಲ ದೇವಸ್ಥಾನದಿಂದ ಹೊರಗೆ ಇದೆ. ಈಗ ಹಣಕೆ ಮಾಡ್ತಿದ್ರೆ ಬೇರೆ ದಿವಸ ದೇವಸ್ಥಾನ ಒಳಗೆ ಹಣಕೆ ಮಾಡ್ತಾರೆ. ಇವತ್ತು ಶ್ರಾವಣ ಶನಿವಾರಲ್ಲ, ಅದಕ್ಕೆ ದೇವಸ್ಥಾನ ಹೊರಗೆ ಹಣಕೆ ಮಾಡ್ತಿದ್ರು. ಕಾರಣ ಇದೆಲ್ಲ ಊಟಕ್ಕೆ ಲೈನ್. ಈಗ ಈಗ ಮಧ್ಯಾಹ್ನ ಒಂದು ಒಂದು ಗಂಟೆ ಆಯ್ತು. ತುಂಬ ರಶ್ ಇದ್ರು ಮತ್ತು ಜನ ಮಾತ್ರ. ಈಗ ಅಲ್ಲಿ ಊಟ ಎಲ್ಲ ಆಯ್ತು. ಈಗ ಕಾಣಿ ದೇವಸ್ಥಾನ ಹೊರಗೆ ಕಾಣಿ ಎಷ್ಟು ಜನ ಇದ್ರು ಕಣಿ. ಈಗ ಈಗ ಫುಲ್ ರಶ್ ಯಾರು ಮಾತ್ರ. ಈಗ ಈಗ ಮಧ್ಯಾಹ್ನ ಟೈಮ್ ಅಲ್ಲ, ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ. ಕಾಣಿ ಇದು ದೇವಸ್ಥಾನ ಎದುರೇ ಆಂಜನೇಯ ದೇವಸ್ಥಾನ ಇರುವಂಥದ್ದು. ಕಾಣಿ ಇದು ಎಷ್ಟೊಂದು ಜನ ಇದ್ರು ಕಾಣಿ, ಫುಲ್ ರಶ್ ಇದ್ರು ಜನ ಮಾತ್ರ. ಈಗ ಒಳ್ಳೆ ಜಾತ್ರೆ ಟೈಪ್ ಜನ ಇದ್ರು ಇವತ್ತು. ಶ್ರಾವಣ ಶನಿವಾರಕ್ಕಿತ್ತಲ್ಲ ಅಷ್ಟು ಜನ ಬರ್ತಾರೆ ಸಾಲಿಗ್ರಾಮಕ್ಕೆ. ನೀವು ಯಾರಾದರೂ ಸಾಲಿಗ್ರಾಮಕ್ಕೆ ಒಂದ್ಸಲ ಭೇಟಿ ನೀಡಿ ಶ್ರಾವಣ ಶನಿವಾರ ಟೈಮ್ ಅಲ್ಲಕ್ಕ. ಕಾಣಿ ಇದು ದೇವಸ್ಥಾನ ಕಾಣಿ ಎಷ್ಟು ಜನ ರಶ್ ಇದ್ರು ಕಾಣಿ. ಈಗ ಫುಲ್ ಜನ ಬಂದಿದ್ರು ಮಾತ್ರ. ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ ಭಕ್ತಾದಿಗಳು. ಅದು ಶ್ರಾವಣ ಶನಿವಾರ ಅಂದ್ರೆ saligrama ಅಂದ್ರೆ ಬಹಳ ಫೇಮಸ್ಸೇ.
ಕಾಣಿ ನಾವೀಗ ಸೀದಾ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿತ್ತು. ಈ gurunarshimma ದೇವಸ್ಥಾನ ಇತ್ತಲ್ಲ, ಅಲ್ಲಿಂದ ಎದುರು ಆಂಜನೇಯ ದೇವಸ್ಥಾನ. ಇದೆಲ್ಲ ಆಂಜನೇಯ ದೇವಸ್ಥಾನ ದಾರಿ. ಕಾಣಿ ಇಲ್ಲಿ ಕಾಣಿಸುತ್ತಲ್ಲ, ಇದೇ saligrama ದ ಬಹಳ ಫೇಮಸ್ ಆಂಜನೇಯ ದೇವಸ್ಥಾನ. ಪ್ರತಿಯೊಬ್ಬರು gurunarshimma ದೇವಸ್ಥಾನಕ್ಕೆ ಬಂದವರು ಈ ಆಂಜನೇಯ ದೇವಸ್ಥಾನಕ್ಕೆಲ್ಲ ದರ್ಶನ ಮಾಡಿ ಹೋಗುವಂಥದ್ದು. ಬನ್ನಿ, ನಾವೀಗ ಆಂಜನೇಯ ದೇವಸ್ಥಾನದ ದೇವರಿಗೆ ಒಂದು ಕೈ ಮುಕ್ಕೊಂಡು ಇವತ್ತಿನ ವಿಡಿಯೋ ವಿಡಿಯೋ ಮುಕ್ತಾಯ ಮಾಡ್ತಿತ್ತು. ಕಾಣಿ ಇಲ್ಲೂ ಹಾಗೆ ಕಾಣಿ ಎಷ್ಟು ಜನ ಇದ್ರು ಕಾಣಿ, ಅಲ್ಲೇ ಫುಲ್ ಭಕ್ತಾದಿಗಳಿದ್ರು. ಈ ವಿಡಿಯೋ ಇತ್ತು ಆದಷ್ಟು ಎಲ್ಲ ಶೇರ್ ಮಾಡಿ ಅಕ್ಕ.